ನಮಸ್ತೆ ಬಂಧುಗಳೇ, ನಾನು ರಾಘವೇಂದ್ರ ಚಾರ್, ಸಾಮಾಜಿಕ ಹೋರಾಟಗಾರ ಹಾಗೂ ಪತ್ರಕರ್ತ. ಬಂಧುಗಳೇ, ಈಗ ನೋಡಿ, ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಏನು ಇವತ್ತು ಒಂದು ಅನಾಮಿಕ ಒಂದು ವ್ಯಕ್ತಿ, ಆ ಹೆಣಗಳನ್ನ ಊತಾಕಿರ್ತಕ್ಕಂಥ ವ್ಯಕ್ತಿ ಇವತ್ತು ಹೆಣಗಳನ್ನ ತೆಗಿತಾ ಇದ್ದ ಕೆಲಸ ನಡೀತಾ ಇದೆ. ನೀವೆಲ್ಲ ಇಡೀ ರಾಜ್ಯದ ಜನತೆ ಹಾಗೂ ದೇಶಾದ್ಯಂತ ಇವತ್ತು ಧರ್ಮಸ್ಥಳ ಕಡೆ ಮುಖ ಮಾಡಿರ್ತಕ್ಕಂಥದ್ದು ಮತ್ತು ಇವತ್ತೆಲ್ಲ ಚಾನಲ್ಲು, ಟಿವಿ ಮಾಧ್ಯಮಗಳ ಮುಂದೆ ಇವತ್ತು ಏನು ಟಿವಿಲಿ ನಡೀತಾ ಇರ್ತಕ್ಕಂಥ, ತೋರಿಸ್ತಾ ಇರ್ತಕ್ಕಂಥ ಎಲ್ಲರೂ ಅದರ ಕಡೆ ಗಮನ ಕೊಟ್ಟಿರ್ತಾ ಇದ್ದಾರೆ. ಇದರ ವಿಚಾರವಾಗಿ ನಿನ್ನೆ ಕೂಡ ನಾನು, ಇವತ್ತು ಬೆಳಿಗ್ಗೆ ಕೂಡ ನಾನು ಒಂದು ಸಂದರ್ಭದಲ್ಲಿ ಒಂದು ಮಾಧ್ಯಮದಲ್ಲಿ ಒಂದು ಮಾಧ್ಯಮದ ಒಂದು ಟಿವಿಲಿ ನೋಡೋಂಥ ಸಂದರ್ಭದಲ್ಲಿ ಒಬ್ಬ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಾರೋ ಕೇಶವ್ ಗೌಡ ಅಂತಕ್ಕಂಥದ್ದವರು ಒಂದು ಹೇಳಿಕೆಯನ್ನು ಕೊಡ್ತಾಯಿದ್ರು, ನಾನು ನೋಡ್ತಾ ಇದ್ದೆ. ಬಟ್ ನಿಜವಾಗ್ಲೂ ಈ ಒಂದು ಹೇಳಿಕೆ ಹೇಗಿದೆ ಅಂತಂದರೆ, ಸ್ವತಃ ಧರ್ಮಸ್ಥಳದಲ್ಲಿ ಏನು ಇವಾಗ ಅನಾಮಿಕ ಬಂದಿರ್ತಕ್ಕಂಥ ವ್ಯಕ್ತಿ ಅನಾಮಿಕ ನಾನೇ ಊತಾಕಿಟ್ಟಿರ್ತಕ್ಕಂಥ ಶವಗಳನ್ನ ತೆಗಿತೀನಿ ಅಂತಕ್ಕಂಥದ್ದು ಬಂದಿರತಕ್ಕಂಥದ್ದು. ಏನು ಜುಲೈ 3ನೇ ತಾರೀಕು ಒಂದು ಎಸ್ಪಿಗೆ ದೂರನ್ನ ಕೊಟ್ಟು ನಾನೇ ಹೆಣಗಳನ್ನ ಊತಾಕ್ತಾ ಇದ್ದೆ, ಅಲ್ಲಿ ಧರ್ಮಸ್ಥಳ ಒಂದು ಏನು ಆಡಳಿತಕ್ಕೆ ಸಂಬಂಧಪಟ್ಟಂಥ ಕೆಲವು ವ್ಯಕ್ತಿಗಳು ನನ್ನಿಂದ ಮಾಡಿಸ್ತಾ ಇದ್ರು ಈ ಕೆಲಸವನ್ನು ಅಂತ ಹೇಳಿ ಆ ಉಲ್ಲೇಖದಲ್ಲಿ, ಆ ದೂರು ಕೊಟ್ಟಿರ್ತಕ್ಕಂಥ ಉಲ್ಲೇಖದಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಈ ಅನಾಮಿಕ. ಇವತ್ತು ಏನು 1, 2, 3, 4, ಟೋಟಲ್ 1ರಿಂದ 13 ಪಾಯಿಂಟ್ ಔಟ್ ಮಾಡಿದ್ದಾರೆ ಧರ್ಮಸ್ಥಳ ನೇತ್ರಾವತಿ ದಡ ತೀರದಲ್ಲಿ. ಆ ಒಂದು ಆರು, ಇಲ್ಲಿವರೆಗೂ ಆರನವನ್ನು ತೆಗೆದು ಏಳು ಎಂಟು ಆಗಿದೆ. ಆರಲ್ಲಿ ಆಲ್ರೆಡಿ ಈಗ ಅಸ್ಥಿಪಂಜರ ಸಿಕ್ಕಿರ್ತಕ್ಕಂಥದ್ದು. ಇವತ್ತು ಒಂಬತ್ತನೇದು ತೆಗಿತಾ ಇರ್ತಾರೆ. ಈ ಒಂದು ಬೆನ್ನಲ್ಲೇ ಯಾರೋ ಒಂದು ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಕೇಶವಗೌಡ ಅವರು ಮೊನ್ನೆ ಒಂದು ಪ್ರೆಸ್ ಮೀಟ್ ಅನ್ನೋ ಒಂದು ಮಾಧ್ಯಮ ಮುಖಾಂತರ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಈ ವ್ಯಕ್ತಿ ನಮ್ಮಲ್ಲೇ ಇದ್ದ, ಈ ವ್ಯಕ್ತಿ ಯಾರು ಅಂತ ಗೊತ್ತು, ಆ ಹೆಣ ಅಲ್ಲಿ ಬರ್ತಕ್ಕಂಥ ಅನಾಥ ಹೆಣಗಳ ಮೇಲೆ ಚಿನ್ನನ ಒಡವೆಗಳನ್ನ ಕದೀತಾ ಇದ್ದ, ನಾವೇ ಅವನ್ನ ಒದ್ದು ಓಡಿಸ್ದು ಅಂತಕ್ಕಂಥ ಮಾತನ್ನೇ ಹೇಳ್ತಾರೆ ಈ ಕೇಶವಗೌಡರು. ಎಷ್ಟು ಸರಿ ಇದು? ಇವರು 3ನೇ ತಾರೀಕು ಈ ವ್ಯಕ್ತಿ ಅನಾಮಿಕ ಏನಾದರೂ ಕೋರ್ಟ್ಗೆ ಸಹ ಒಂದು ಅರ್ಜಿ ಸಲ್ಲಿಸಿದ್ದಾನೆ. ಆ ಅರ್ಜಿ ಸಲ್ಲಿಸಿದ್ರಲ್ಲಿ ಕೆಲವೊಂದು ಹೆಸರುಗಳನ್ನ ಒಂದು ಮೆನ್ಷನ್ ಮಾಡಿದ್ದಾನೆ. ಧರ್ಮಸ್ಥಳಕ್ಕೆ ಆಡಳಿತಕ್ಕೆ ಸಂಬಂಧಪಟ್ಟಂಥ ಕೆಲವು ವ್ಯಕ್ತಿಗಳ ಹೆಸರುಗಳನ್ನ ನಾನು ಮೆನ್ಷನ್ ಮಾಡಿದ್ದಾನೆ. ಅದ ನಂತರ 3ನೇ ತಾರೀಕು, ಜುಲೈ 3ನೇ ತಾರೀಕು ದೂರನ್ನ ಕೊಡ್ತಾರೆ. ಆ ಕೊಡೋಕ್ಕಿಂತ ಮುಂಚೆ ಯಾಕೆ ಈ ವ್ಯಕ್ತಿ ಕೇಶವಗೌಡ ಮುಂದೆ ಬಂದು ಈ ವ್ಯಕ್ತಿ ನನಗೆ ಗೊತ್ತು, ಇಲ್ಲಿ ಅನಾಥ ಶವಗಳನ್ನ ಊತಾಕ್ಸಿದ್ರಿ ಅಂತ ಯಾಕೆ ಬಂದಿಲ್ಲ ಕೇಶವಗೌಡ್ರೆ? ಇವತ್ತು ಮಾಧ್ಯಮದಲ್ಲಿ ಹೇಳ್ತೀರಿ ನೀವು, ನಿಮ್ಮ ಮಾಧ್ಯಮದ ಒಂದೊಂದು ಹೇಳಿಕೆ ಹೇಗಿದೆ ಅಂತಂದ್ರೆ ನೀವು ಪಕ್ಕಾ ವೀರೇಂದ್ರ ಹೆಗ್ಗಡೆ ಪರವಾಗಿ ಮಾತಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಮಾತಿದೆ. ನಾನು ಹೇಳ್ತಾ ಇರೋದಲ್ಲ, ಅದು ಇಡೀ ಮಾಧ್ಯಮಗಳು ಕೂಡ ಇವತ್ತು ಪ್ರಸಾರ ಮಾಡ್ತಾ ಇದ್ದಾರೆ. ಇವತ್ತು ನೀವು ಹೇಳ್ತಾ ಇದ್ದೀರಿ, ಮೊನ್ನೆ 3ನೇ ತಾರೀಕು ಇದು ಅನಾಮಿಕ ಹೋಗೋ ದೂರನ್ನ ಕೊಟ್ಟ ನಂತರ 10 ದಿನಗಳ ನಂತರ ಈಗಿರ್ತಕ್ಕಂಥ ಏನು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಶ್ರೀನಿವಾಸ್ ಅಂತಕ್ಕಂಥವ್ರು ಒಂದು ಹೇಳಿಕೆ ಕೊಡ್ತಾರೆ. ಏನಂತ ಹೇಳಿಕೆ ಕೊಡ್ತಾರೆ? ಏನು ಕಣ್ಣು ಮುಚ್ಕೊಂಡು ಅವರು ಇದು ಮಾಡ್ತಾ ಇರಲ್ಲ, ಮಾಧ್ಯಮ ಮುಂದೆ ಹೇಳಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಒಂದು ಕೂತ್ ಜಾಗದಲ್ಲಿ ಮಾತಾಡಿದ್ದಂತಲ್ಲ, ಮಾಧ್ಯಮ ಮುಂದೆ ಹೇಳ್ತಾರೆ. ಇಲ್ಲಿ ಸಾಕಷ್ಟು ನೂರಾರು ಹೆಣಗಳನ್ನ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂರಾರು ಹೆಣಗಳನ್ನ ಪೊಲೀಸ್ ಸಿಬ್ಬಂದಿಗಳ ಜೊತೆ ನಾವು ದಫನ್ ಮಾಡಿದ್ದೀವಿ, ಊತ ಹಾಕಿದ್ದೀವಿ ಅಂತ ಹೇಳ್ತಾರೆ. ನಿಮ್ಗೆ ಯಾರೇ ಅಧಿಕಾರ ಕೊಟ್ಟವರು ಶ್ರೀನಿವಾಸ್ ಅವರೇ, ಉಪಾಧ್ಯಕ್ಷರೇ? ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ಪೊಲೀಸ್ಗೆ ಯಾರು ಅಧಿಕಾರ ಕೊಟ್ಟವರು?
ಸ್ಮಶಾನದಲ್ಲಿ ಯಾವುದೇ ಒಂದು ಅನ್ಐಡೆಂಟಿಫೈಡ್ ಬಾಡಿ ಏನಾದರೂ ಆತ್ಮಹತ್ಯೆ ಆಗಿರ್ತಕ್ಕಂಥ ಇರ್ಬೋದು, ಕೊಲೆಗೆ ಸಂಬಂಧಪಟ್ಟ ಯಾವುದೇ ಒಂದು ಬಾಡಿ ನಿಮಗೆ ಸಿಕ್ತಂತಂದ್ರೆ ಪೊಲೀಸ್ ಇಲಾಖೆಗೆ ಮೊದಲು ಒಂದು ದೂರನ್ನ ಕೊಡಬೇಕಾಗ್ತದೆ ಸ್ಥಳೀಯರು. ಆ ನಂತರ ಪೊಲೀಸವರು ಅದನ್ನು ಬಂದು ಪೋಸ್ಟ್ ಮಾರ್ಟಮ್ನ ಮಾಡಿ ಸಂಬಂಧಪಟ್ಟ ಏನೋ ಗುರುತಿ ಇದೆ ಒಂದು ಅಂತ ದೇಹದ ಒಂದು ಹೆಣ್ಣ ಅಥವಾ ಗಂಡ ಅಂತಕ್ಕಂಥದ್ದನ್ನ ಗುರುತಿಸಿ ಅದಕ್ಕೆ ಪೊಲೀಸ್ ನೋಟಿಫಿಕೇಶನ್ ಅಥವಾ ಪಬ್ಲಿಕ್ ಪೇಪರ್ ನೋಟಿಫಿಕೇಶನ್ ಕೊಡಬೇಕಾಗ್ತದೆ ಪೊಲೀಸರು. ಹೆಣ್ಣಾಗಿದ್ದಲ್ಲಿ ಹೆಣ್ಣು ಆ ಥರ ಈ ಥರ ಬಟ್ಟೆ ಇತ್ತಾ ಇಲ್ವಾ, ಇಲ್ಲ ಮುಖ ಚೇಹರೆಗಳು, ಆ ಗುಂಡು ಮುಖನ ಇಲ್ಲ ಕೋಲು ಮುಖನ ಅಂತಕ್ಕಂಥದ್ದು. ಅದನ್ನು ನಾನು ಸಾಕಷ್ಟು ಈ ಹಿಂದೆ ಏನೋ ಒಂದು ಸುಮಾರು ಒಂದು 15-20 ವರ್ಷಗಳಿಂದ ಟಿವಿಲಿ ಸಹ ಬರ್ತಾ ಇತ್ತು, ಏನೋ ದೂರದರ್ಶನಲ್ಲಿ ಈ ಥರ ಒಂದು ಅನಾಥ ಶವ ಇದೆ, ಇಂತಿಂಥವ್ರು ಯಾರಾದರೂ ಇದ್ದ ದೂರು ಕೊಟ್ಟಿದ್ದಲ್ಲಿ ನಿಮಗೆ ಈ ಒಂದು ಹೆಣನ ನಿಮಗೆ ತಮ್ಮ ಇದಕ್ಕೆ ಕೊಡ್ತೀವಿ ಅಂತಕ್ಕಂಥದ್ದನ್ನ, ಸಂಬಂಧಿಕರಿಗೆ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರು. ಇವತ್ತಿಲ್ಲ. Unidentified UDR, unidentified death ರಿಪೋರ್ಟ್ಗಳನ್ನ ಇವತ್ತು ಈಗ ಬೆಳಗ್ಗೆ ನೋಡ್ತಕ್ಕಂಥ ನಾನು UDR 2000ರಿಂದ 2015ರವರೆಗೂ ಯಾವುದೇ ನಮ್ಮಲ್ಲಿ ಅನ್ಯಾಚುರಲ್ ಡೆತ್ ರಿಪೋರ್ಟು ಇಲ್ಲವೇ ಇಲ್ಲ ಅಂತೇಳಿ ಬೆಳ್ತಂಗಡಿ ಪೊಲೀಸ್ ಸ್ವತಃ ಬೆಳ್ತಂಗಡಿ ಪೊಲೀಸ್ ಅವರೇ ಒಂದು RTI ಇದರಲ್ಲಿ ಬಹಿರಂಗಪಡಿಸಿದ್ದಾರೆ. ಇವತ್ತು ಎಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ. ಏನ್ರಿ ಇದು, ಏನಾಗ್ತಾ ಇದೆ? ಧರ್ಮಸ್ಥಳ ಬಗ್ಗೆ ಮಾತಾಡಬಾರ್ದು ಅಂತ ಸ್ಟೇ ಹೋಗ್ತೀರಿ, ಅಲ್ಲಿ ನಡೀತಾ ಇರ್ತಕ್ಕಂಥ ಅನಾಚಾರದ ಬಗ್ಗೆ ಮಾತಾಡಬಾರ್ದು ಅಂತ ಸ್ಟೇ ಹೋಗ್ತೀರಿ. ನಿನ್ನೆ ಹೈಕೋರ್ಟ್ ಕೂಡ ಒಂದು ಯಾವುದೋ ಮಾಧ್ಯಮದ ಮೇಲೆ ನಿರ್ಬಂಧನೆ ಮಾಡಿದ ಅದನ್ನು ತೆರವುಗೊಳಿಸಿದೆ ನಿನ್ನೆ ಮಾನ್ಯ ಹೈಕೋರ್ಟು. ಅಲ್ಲ ಶ್ರೀನಿವಾಸ್ ಅವರೇ, ನಾನು ನಿಮ್ಗೆ ಮಾತಾಡ್ತೀನಿ, ದಯಮಾಡಿ. ಇವತ್ತು ಅನಾಥ ಶವ ಅಂತ ನೀವೇ ಹೇಳಿದಿರಿ, ಹೆಂಗ್ರಿ ಅನಾಥ ಶವ ಆಗುತ್ತೆ? ಒಬ್ಬ ಮನುಷ್ಯನ ಒಬ್ಬ ಶವನ ಅನಾಥ ಅಂತ ಹೇಳಲಿಕ್ಕೆ ನೀವು ಹೆಂಗೆ ಇಷ್ಟಪಡ್ತೀರಿ? ಅದು ಪೊಲೀಸವರು ಹೇಳ್ಬೇಕು ಅನಾಥ ಶವ ಅಂತ ಹೇಳ್ಬಿಟ್ಟು. ಅನಾಥ ಶವ ಅಂತ ಪೊಲೀಸವ್ರಿಗೂ ಹೇಳಿ ಬರಲ್ಲ, ಅದಕ್ಕೆ ಪಬ್ಲಿಕ್ ಪತ್ರಿಕೆಯಲ್ಲಿ ನೋಟಿಫಿಕೇಶನ್ ಕೊಡಬೇಕು, ನಂತರ ಎಲ್ಲ ಟಿವಿಗೂ ಇದು ಮಾಡಬೇಕು. ಆ ಒಂದು ಸತ್ತಿನ ಹೆಣ ಯಾರ್ದು ಏನು ಎತ್ತ ಅಂತಕ್ಕಂಥದ್ದು. ಇವತ್ತು ನೋಡಿ SIT ತಂಡ ಬಂದಿದೆ. ಆ ಒಂದು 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 ಏನೋ ಒಂದು ಪಾಯಿಂಟಲ್ಲಿ ಅಗಿಬೇಕಾದ್ರೆ ಏನೋ ಒಂದು ID card ಸಿಕ್ತು, ಪ್ಯಾನ್ ಕಾರ್ಡ್ ಸಿಕ್ತು, ATM card ಸಿಕ್ತು. ಅದನ್ನು ಇವತ್ತು ಚೆಕ್ ಮಾಡಿದ್ದಾರೆ ಯಾರ್ದು ಏನೈತೆ ಅಂತ ಬಿಟ್ಟು ನೆಲಮಂಗಲದವರು ಅಂತ ಗೊತ್ತಾಗಿದೆ. ಈ ಥರ ಆ ಒಂದು ಒಂದು ಶವ ಸಿಕ್ಕಿದಂಥ ಸಂದರ್ಭದಲ್ಲಿ ಪೊಲೀಸರು ಇದನ್ನೆಲ್ಲ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ? ಇದೆಲ್ಲೋ ಒಂದು ಕಡೆ ಏನು ಶ್ರೀನಿವಾಸ್ ಅವರು ಹೇಳಿರ್ತಕ್ಕಂಥದ್ದು. ಫಸ್ಟು ನಾನು SITಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ, ದಯಮಾಡಿ SITಲಿರ್ತಕ್ಕಂಥ ಯಾವೆಲ್ಲ ಹಿರಿಯ ಅಧಿಕಾರಿಗಳಿದ್ದಾರೆ, SPಗಳಿದ್ದಾರೆ, IPS ಅಧಿಕಾರಿಗಳಿದ್ದಾರೆ, ದಯಮಾಡಿ ಈ ಕೂಡಲೇ ಇವ್ರನ್ನ ಬಂಧಿಸಬೇಕು, ನೋಟಿಸ್ ಕೊಟ್ಟು ಇವ್ರನ್ನ FIR ಆಗಿ ಬಂಧಿಸಬೇಕು. ಇವ್ರನ್ನು ಕೂಡ ಯಾರು ಇವಾಗ ಇವರು ಮೊನ್ನೆ ಕೇಶವಗೌಡರು ಹೇಳ್ತಾರೆ, ನಾವೇ ಅವ್ರ ಕೈಲಿ ಊತಾಕ್ಸಿದ್ದೀನಿ ಅಂತ ಹೇಳ್ತಾರೆ. ಏನ್ರಿ ಇದು? ಅಂದರೆ ಅವಾಗ ಕಾಡಲ್ಲಿ ಯಾರನ್ನ ನಮ್ಮ ಹೆಣಗಳನ್ನ ಊತಾಕ್ಸ್ತಾರ? ಅಂದರೆ ಈ ಹುಡುಗ, ಈ ಅನಾಮಿಕ ಏನು ಹೇಳ್ತಾನೆ, ಈ ಅನಾಮಿಕ ಒಂದು 12 ವರ್ಷದ ಒಂದು ಸ್ಕೂಲ್ ಹುಡುಗಿಯನ್ನ ರೇಪ್ ಮಾಡಿ ಕತ್ತಿ ಇಸುಕಿ ಸಾಯಿಸಿರ್ತಕ್ಕಂಥ ಒಂದು ಗುರ್ತು ಇತ್ತು ಆ ಹುಡುಗಿ ಮೇಲೆ, ನಾನೇ ಊತಾಕಿದ್ದೀನಿ ಇದೇ ಜಾಗದಲ್ಲಿ ಅಂತಕ್ಕಂಥದ್ದು ಹೇಳ್ತಾರೆ. ಈಗ ಬಂದಿದ್ದೀರಾ ನೀವು ಕೇಶವಗೌಡರು, ನಾನೇ ಈ ಒಂದು ಅನಾಮಿಕ ವ್ಯಕ್ತಿ ನಮ್ಮಲ್ಲೇ ಕೆಲಸ ಮಾಡ್ತಿದ್ದ ಅಂದ್ರೆ ಅವನ ಹೆಸರೇನು ಬಹಿರಂಗಪಡಿಸಿದ್ದೀರಾ? ಬಹಿರಂಗಪಡಿಸಿ ಈಗ ನೋಡೋಣ. ಅವನ ಫೋಟೋ ಇದ್ರೆ ಬಹಿರಂಗಪಡಿಸಿ. ಕೋರ್ಟಲ್ಲಿ ಬಹಿರಂಗಪಡಿಸಿಲ್ಲ, ಕೋರ್ಟ್ಗೂ ಹೋಗಿದ್ದಾರೆ, ಇದು ಪೊಲೀಸರು ಬಹಿರಂಗಪಡಿಸಿಲ್ಲ, ಅವ್ರು ಮಕವಾಡ ಹಾಕಿದ್ದಾರೆ. ನಿಮ್ಗೆ ಗೊತ್ತು ತಾನೆ, ತೋರಿಸಿ ನೋಡೋಣ, ನಿಮ್ ಧೈರ್ಯ ಇದ್ರೆ.
ಏನ್ರಿ ಮಾತಾಡ್ತೀವಿ? ನೀವು ಹೇಳಿರ್ತಕ್ಕಂಥ ಒಂದೊಂದು ಮಾತುಗಳು, ಒಂದೊಂದು ಪದಗಳು ಇವತ್ತು ಮಾಧ್ಯಮದಲ್ಲಿ ಪ್ರಸಾರವಾಗ್ತಾ ಇದೆ. ಈ ಮೇಲ್ನೋಟಕ್ಕೆ ಗೊತ್ತಾಗ್ತದೆ ನೀವು ಹೇಳಿರ್ತಕ್ಕಂಥ ಮಾತುಗಳು ಕೇಶವಗೌಡ್ರೆ. ನೀವು ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿಯೇ ಮಾತಾಡ್ತಾ ಇರ್ತಕ್ಕಂಥದ್ದು. ಇದು ಮೇಲ್ನೋಟಕ್ಕೆ ಖುದ್ದಾಗಿ ನೀವೇ ಹೇಳಿರ್ತಕ್ಕಂಥ ಮಾತು. ಇದು ಪಕ್ಕ ನೀವು ಅವರ ಪರವಾಗಿ ಮಾತಾಡ್ತಕ್ಕಂಥದ್ದು. ಇನ್ನು ಎಷ್ಟೇ ಹಣಗಳಿದಾವೋ ಗೊತ್ತಿಲ್ಲ, ಬಟ್ ತೆಗಿತಾ ಇದೆ. ನಾನೇ ಊತಾಕಿದ್ದೆ.